ವರದಿಯಲ್ಲಿ ಮಾಹಿತಿ ಬಹಿರಂಗವಾಗಿದೆ. ಇಟಿವಿ ನ್ಯೂಸ್ನಲ್ಲಿ ಕುಡಿಯುವ ನೀರಿನ ಯೋಜನೆಯ ಅಕ್ರಮದ ವಿವರ ನೀಡಲಾಗಿತ್ತು. ಸುಮಾರು 622 ಕೋಟಿ ರೂಪಾಯಿ ಯೋಜನೆಯ ಲೂಟಿಗಾಗಿ ಈ ಒಂದು ಅಕ್ರಮವನ್ನ ಯಾವ ರೀತಿಯಾಗಿ ಮಾಡಲಾಗಿತ್ತು, ಅಕ್ರಮ ಯೋಜನೆಯ ಹಣವನ್ನ ಬಳಕೆ ಮಾಡಲಾಗಿತ್ತು. 106 ಅಕೌಂಟ್ಸ್ ಅನ್ನ ತೆರೆದಿದ್ದಾರೆ ಅಧಿಕಾರಿಗಳು. ರಾಷ್ಟ್ರೀಯ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆಯ 622 ಕೋಟಿ ರಾಜ್ಯ ವಿಧಾನಸಭೆಯಲ್ಲಿ ಲೆಕ್ಕ ಪರಿಶೋಧಕರ ಸಂಸ್ಥೆ ವರದಿಯನ್ನ ಮಂಡನೆ ಮಾಡುತ್ತೆ. ವರದಿ ಮಂಡನೆಯ ನಂತರ ಅಕ್ರಮದ ಬಗ್ಗೆ ತನಿಖೆಗೆ ಆದೇಶಿಸಿದ ಸಚಿವ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ಆದೇಶವನ್ನ ನೀಡಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಎಚ್.ಕೆ ಪಾಟೀಲ್ ಕೆಲವು ಅಕೌಂಟ್ಗಳಲ್ಲಿ ಕೇವಲ ಒಂದು ಬಾರಿ ಮಾತ್ರವೇ ಟ್ರಾನ್ಸಾಕ್ಷನ್ ನಡೆಸಿದ್ದಾರೆ. ಸುಮಾರು 6 ವರ್ಷಗಳಲ್ಲಿ ನಡೆದ ಈ ಕುಡಿಯುವ ನೀರಿನ ಯೋಜನೆಯ ಹಗರಣ ಈಗ ರಾಜ್ಯ ಲೆಕ್ಕ ಪರಿಶೋಧಕರ ಸಂಸ್ಥೆಯ ವರದಿಯಿಂದ ಬಹಿರಂಗಗೊಂಡಿದೆ. ಮನಸೋ ಇಚ್ಛೆ ಅಕೌಂಟ್ ಅನ್ನ ಓಪನ್ ಮಾಡಿ ಹಣ ಲೂಟಿಗಾಗಿ ಪಿತೂರಿಯನ್ನ ಮಾಡಲಾಗಿತ್ತ. ಆರ್ಡಿಪಿಆರ್ ಇಲಾಖೆಯ ಅಧಿಕಾರಿಗಳ ಅಕ್ರಮಕ್ಕೆ ಈಗ ಸಚಿವರು ಕಿಡಿಕಿಡಿಯಾಗಿದ್ದಾರೆ. ಇಟಿವಿ ನ್ಯೂಸ್ಗೆ ಈ ಬಗ್ಗೆ ಮಾತನಾಡಿರುವ ಸಚಿವ ಎಚ್.ಕೆ ಪಾಟೀಲ್ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ನಡೆದಿರುವ ಹಗರಣ ಅಂತ ಹೇಳಿದ್ದಾರೆ. ಇನ್ನು 2 ಸರ್ಕಾರಗಳ ಅವಧಿ ಮತ್ತು 3 ಸಿಎಂಗಳ ಆಡಳಿತದಲ್ಲಿ ನಡೆದಿರುವಂತಹ ಅಕ್ರಮ ಇದು. ನೂರಾರು ಬ್ಯಾಂಕ್ ಖಾತೆ ತೆರೆದು ಯೋಜನೆಯ ಹಣವನ್ನ ಲೂಟಿಗೆ ಸಂಚನ್ನ ಮಾಡಲಾಗಿತ್ತು. ಆರ್ಡಿಪಿಆರ್ ಇಲಾಖೆಯ ಅಧಿಕಾರಿಗಳು ಭಾರೀ ಷಡ್ಯಂತ್ರವನ್ನ ಮಾಡಿದ್ರು. ಈ ಒಂದು ಷಡ್ಯಂತ್ರ ಈಗ ಬಯಲಾಗಿದೆ. ರಾಜ್ಯ ಲೆಕ್ಕ ಪರಿಶೋಧಕರ ಸಂಸ್ಥೆಯ ವರದಿಯಲ್ಲಿ ಈ ಹಗರಣ ಬಹಿರಂಗಗೊಂಡಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನರೇಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ನರೇಶ್, ರಾಜ್ಯ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಒಂದು ದೊಡ್ಡ ಹಗರಣವೇ ನಡೆದು ಹೋಗಿದೆ. ಅದರಲ್ಲೂ ಕೂಡ ಸಿಎಜಿ ಈಗ ರಿಪೋರ್ಟ್ ನಲ್ಲಿ ಈ ಒಂದು ಮಾಹಿತಿಯನ್ನ ಬಹಿರಂಗಗೊಂಡಿದೆ. ಯಾವ ರೀತಿಯಾಗಿ ಈ ಒಂದು ಹಗರಣ ಈಗ ಬೆಳಕಿಗೆ ಬಂದಿದೆ, ಯಾವ ರೀತಿಯಾಗಿ ಅಕ್ರಮ ನಡೆದಿದೆ ಇದರಲ್ಲಿ?
ನವಿತಾ, ಏನಂತಂದ್ರೆ ಏನು ರಾಷ್ಟ್ರೀಯ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆ ಏನಿದೆ, ಆ ಒಂದು ಯೋಜನೆ ಪ್ರತಿ ವರ್ಷ ಕೂಡ ನೂರಾರು ಕೋಟಿ ಅವ್ಯವಹಾರ ಆಗಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಏನು ಮೊನ್ನೆ ಅಷ್ಟೇ CAG ವರದಿಯನ್ನ ಒಂದು ಸೆಷನ್ ನಲ್ಲಿ ಮಂಡನೆ ಮಾಡಲಾಯ್ತು. ಆ ಸಂದರ್ಭದಲ್ಲಿ ಈ ವಿಚಾರ ಈಗ ಬಹಿರಂಗಗೊಂಡಿರ್ತಕ್ಕಂಥದ್ದು. ಆದ್ರೆ CAG report ಅನ್ನ ಉಲ್ಲೇಖ ಮಾಡಿರೋ ಪ್ರಕಾರ 2012ರಿಂದ 2016ರವರೆಗೆ ಸುಮಾರು 840 ಕೋಟಿ ಅಷ್ಟು ಅವ್ಯವಹಾರ ಆಗಿರ್ತಕ್ಕಂಥದ್ದು ಈಗ ವರದಿಯಲ್ಲಿ ಬಹಿರಂಗ ಆಗಿದೆ. ಪ್ರಮುಖವಾಗಿ ಈಗ ಏನು ಕೇಂದ್ರದಿಂದ ಏನು ರಾಷ್ಟ್ರೀಯ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆ ಇದೆ, ಬಿಡುಗಡೆ ಆಗಂತ ಹಣ ಏನಿರುತ್ತೆ ಅದು ಪ್ರತಿ ವರ್ಷ ಸಾವಿರಾರು ಕೋಟಿ ಅಮೌಂಟ್ ರಿಲೀಸ್ ಆಗುತ್ತೆ. ಆ ರಿಲೀಸ್ ಆದ ಅಮೌಂಟ್ ಅನ್ನ ಏನ್ ಮಾಡ್ತಾರೆ, ಕೇವಲ 2 ಅಕೌಂಟ್ ಗಳನ್ನ ಮಾತ್ರ ನಾವು ಓಪನ್ ಮಾಡಿರ್ಬೇಕಾಗತ್ತೆ. ಆದ್ರೆ ಇಲ್ಲಿ ಟೋಟಲ್ ಆಗಿ ಈ ಒಂದು ಇಲಾಖೆ ಏನಿದೆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ಟೋಟಲ್ ಆಗಿ ಒಟ್ಟು 108 ಅಕೌಂಟ್ ಗಳನ್ನ ತೆರೆದಿದ್ದಾರೆ ಇಲ್ಲಿ. ಹಂಗಾಗಿ ಆ ಅಕೌಂಟ್ಗಳಲ್ಲಿ ಇಲ್ಲಿ ಏನಕ್ಕೆ ತೆರೆದ್ರು ಅದೇ ಇರತಕ್ಕಂಥದ್ದು ಕೇವಲ 2 ಅಕೌಂಟ್ ಗಳಿಗೆ ಮಾತ್ರ ಅವಕಾಶ. ಹಂಗಾಗಿ ಈ ಅಕೌಂಟ್ಗಳು ಹೆಂಗ್ ತೆಗೆದ್ರು ಅನ್ನೋದೀಗ ಸದ್ಯ ಈಗ ಹಲವು ಅವ್ಯವಹಾರ ನಡೆದಿರೋದಕ್ಕೆ ಪೂರಕವಾಗಿ ಅಂಶಗಳಿದು. ಜೊತೆಗೆ ಕೇವಲ ಒಂದೇ ಬ್ಯಾಂಕ್ ನಲ್ಲಿ ಅಂದ್ರೆ ಅವೆನ್ಯೂ ರಸ್ತೆಗೆ ಇರ್ತಕ್ಕಂಥ ಒಂದು ಸಿಂಡಿಕೇಟ್ ಬ್ಯಾಂಕ್ ಏನಿದೆ ಅದೇ ಒಂದೇ ಬ್ಯಾಂಕ್ ನಲ್ಲಿ ಸುಮಾರು 97 ಅಕೌಂಟ್ ಗಳನ್ನ ಓಪನ್ ಮಾಡಿದ್ದಾರೆ ಇಲಾಖೆ ಅಧಿಕಾರಿಗಳು. ಆದ್ರೆ ಅದಕ್ಕೆ ಬೇಕಂತ ಒಂದು ದಾಖಲಾತಿಗಳಿರ್ಬೋದು ಅಥವಾ ಅಕೌಂಟ್ ಓಪನ್ ಮಾಡ್ತಿರೋದಕ್ಕೆ ರೀಸನ್ ಗಳಿರ್ಬೋದು, ಯಾವ್ದನ್ನು ಕೂಡ ಇವರು ಸಬ್ಮಿಟ್ ಮಾಡಿಲ್ಲ. ಹಂಗಾಗಿ ಅವೆಲ್ಲನೂ ಕೂಡ ಅನಧಿಕೃತ ಅಕೌಂಟ್ಗಳು ಜೊತೆಗೆ ಅವ್ಯವಹಾರವನ್ನ ಮಾಡೋದಕ್ಕೋಸ್ಕರ ಅಕೌಂಟ್ಗಳ ತೆರೆಯಲಾಗಿದೆ ಅಂದ್ಬಿಟ್ಟು ಈಗ CAG ವರದಿಯಲ್ಲಿ ಉಲ್ಲೇಖನ ಕೂಡ ಮಾಡಲಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ 2012 ಏನಿದೆ ಆ ಸಂದರ್ಭದಲ್ಲಿ ಬ್ಯಾಂಕ್ ನಲ್ಲಿದ್ದಂತ ಅಮೌಂಟ್ ಸುಮಾರು 1997 ಕೋಟಿ ಇರುತ್ತೆ. ಆದ್ರೆ ಕಡೆಗೆ ಅಂದ್ರೆ ಇಯರ್ ಎಂಡ್ ಏನಿರುತ್ತೆ 12ರಲ್ಲಿ, ಆಗ ಕೇವಲ ಸರ್ಕಾರ ಕೊಡುವಂತ ಅಂಕಿ ಅಂಶ ಬರೀ 524 ಕೋಟಿ. ಅಂದ್ರೆ 2012ರಲ್ಲೇ 973 ಕೋಟಿ ರೂಪಾಯಿ ಅಲ್ಲಿ ಎಲ್ಲಿ ಹೋಯ್ತು ಹಣ ಅನ್ನೋದು ಗೊತ್ತಾಗಲ್ಲ. ಅಂದ್ರೆ ಅಷ್ಟು ವ್ಯತ್ಯಾಸ ಕಂಡು ಬಂದಿರತಕ್ಕಂಥದ್ದು. ಅಂದ್ರೆ ಫೈನಲ್ ಆಗಿ 2012ರಿಂದ 16 ಏನಿದೆ ಆ ಅವಧಿಯಲ್ಲಿ ಅಂತಿಮವಾಗಿ 108 ಬ್ಯಾಂಕ್ಗಳ ಖಾತೆಗಳಲ್ಲಿ 1073 ಕೋಟಿ ರೂಪಾಯಿ ಇದೆ ಅಂತಿಮವಾಗಿ ಅನ್ನುವಂಥದ್ದನ್ನ ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಹೇಳುತ್ತೆ. ಅಂದ್ರೆ ಈಗ ತೆರೆದಿರ್ತಕ್ಕಂಥ ಅಕೌಂಟ್ ಖಾತೆಗಳ ಒಂದು ಪಾಸ್ಬುಕ್. ಆದ್ರೆ ಸರ್ಕಾರ ಏನು ವರದಿ ಕೊಡುತ್ತೆ ಅದರಲ್ಲಿ ಕೇವಲ 232 ಕೋಟಿ ಮಾತ್ರ ಬ್ಯಾಲೆನ್ಸ್ ತೋರಿಸ್ತಾ ಇದೆ. ಇನ್ನು ಉಳಿದಂತ 840 ಕೋಟಿ ರೂಪಾಯಿ ಎಲ್ಲೋಯ್ತು, ಅದನ್ನ ಏನಕ್ಕೆ ಬಳಕೆ ಮಾಡ್ಕೊಂಡ್ರು, ಅದೇ ಬಳಕೆ ಆಗಿದ್ವಾ ಈ ತರ ಇಲ್ಲಿಗಲ್ ಅಕೌಂಟ್ ಗಳನ್ನ ಓಪನ್ ಮಾಡ್ಕೊಂಡು ಅದರಿಂದ ಅಲ್ಲಿ ದುರ್ಬಳಕೆ ಆಗಿ ಅದು ಬೇರೆಯವರ ಒಂದು ಖಜಾನೆ ಸೇರ್ತಾ ಅನ್ನೋ ಅನುಮಾನ ಈಗ ಉದ್ಭವ ಆಗಿರ್ತಕ್ಕಂಥದ್ದು. ಸದ್ಯ ಈ ಒಂದು CAG ವರದಿಯನ್ನು ಈಗಾಗಲೇ ಸೆಷನ್ ಅಲ್ಲಿ ಮಂಡನೆ ಮಾಡಲಾಗಿದೆ. ಅದರ ಸಂಬಂಧಪಟ್ಟಂಗೆ ತನಿಖೆ ಕೂಡ ಈಗ ಏನು ಗ್ರಾಮೀಣಾಭಿವೃದ್ಧಿ ಸಚಿವರೀಗ ಆದೇಶನ ಕೂಡ ಮಾಡಲಾಗಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಆ 97 ಅಕೌಂಟ್ ಗಳನ್ನ ಈಗ ಸಿಂಡಿಕೇಟ್ ಬ್ಯಾಂಕ್ ಒಂದೇ ಬ್ಯಾಂಕ್ ಅಲ್ಲಿ ಹೆಂಗೆ ಓಪನ್ ಮಾಡಿದ್ರು ಅನ್ನೋದು ಕೂಡ ಈಗ ನಾವು ಗಮನಿಸ್ಬೇಕಾಗತ್ತೆ. ಅದರಲ್ಲಿ ಪ್ರತಿಯೊಬ್ಬ ಒಬ್ಬ ಕ್ಯಾಶಿಯರ್ ಇರ್ಬೋದು ಅಥವಾ ಮತ್ತೊಬ್ಬ ಯಾವ್ದೋ ಗುಮಾಸ್ತ ಇರ್ಬೋದು, ಇಂಥವ್ರ ಹೆಸರಲ್ಲೆಲ್ಲ ಕೂಡ ಅಕೌಂಟ್ ಓಪನ್ ಆಗಿರ್ತಕ್ಕಂಥದ್ದು. ಅಂದ್ರೆ ಯಾವುದೇ ಡಾಕ್ಯುಮೆಂಟ್ಸ್ ಕೊಡ್ದೇನೆ ಆ ಬ್ಯಾಂಕ್ ನವರು ಹೇಗೆ ಇಷ್ಟು ದೊಡ್ಡ ದೊಡ್ಡ ಅಮೌಂಟ್ ಅಂದ್ರೆ ಯಾಕೆ ಒಂದೊಂದು ಅಕೌಂಟಿಗೆ ಸುಮಾರು 500ರಿಂದ 800 ಕೋಟಿ ವರ್ಗ ಆಗಿರ್ತಕ್ಕಂಥದ್ದು ಕೂಡ ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಅದ್ಯಾವುದು ಕೂಡ ಲೀಗಲ್ ಅಕೌಂಟ್ಸ್ ಅಲ್ಲ. ಕೇಂದ್ರ ಸರ್ಕಾರಕ್ಕಾಗ್ಲಿ ಅಥವಾ ಈ ಒಂದು ಇಲಾಖೆಗಾಗ್ಲಿ ಆ ಅಕೌಂಟ್ಗಳು ಓಪನ್ ಮಾಡ್ಬೇಕಾದ್ರೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಅಥವಾ ರೀಸನ್ಗಳನ್ನ ಕೂಡ ಕೊಟ್ಟಿಲ್ಲ. ಹಾಗಾಗಿ ಸದ್ಯ ಈ ವಿಚಾರ ಈಗ CAG ವರದಿ ಬಹಿರಂಗ ಆಗಿರ್ತಕ್ಕಂಥದ್ದು. ಇದಕ್ಕೆ ಈಗ ಸದ್ಯ ಅಂದ್ರೆ ಈ ಒಂದು ಅವ್ಯವಹಾರ ನಡೆದಿದೆ 12ರಿಂದ 16ರವರೆಗೂ. ಈ ಸಂದರ್ಭದಲ್ಲಿ ಒಟ್ಟು 2 ಸರ್ಕಾರಗಳ ಅವಧಿ ಇತ್ತು. ಜೊತೆಗೆ 3 CMಗಳು ಇಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅಂದ್ರೆ ಸದಾನಂದ ಗೌಡ ಮತ್ತೆ ಜಗದೀಶ್ ಶೆಟ್ಟರ್, ಹಾಗೆ ಈಗ ಸದ್ಯ ಹಾಲಿ CM ಆಗಿರ್ತಕ್ಕಂಥ ಸಿದ್ದರಾಮಯ್ಯ. ಈ ಒಂದು ಪೀರಿಯಡ್ ಇಷ್ಟೆಲ್ಲ ಅವ್ಯವಹಾರ ಆಗಿರ್ತಕ್ಕಂಥದ್ದಕ್ಕೆ ಬೆಳಕಿಗೆ ಬಂದಿರತಕ್ಕಂಥದ್ದು. ಹಾಗಾಗಿ ಈ ಸಂಬಂಧಪಟ್ಟಂಗೆ ಈಗಾಗಲೇ ತನಿಖೆ ಕೂಡ ಆದೇಶ ಮಾಡಿದ್ದಾರೆ. ಜೊತೆಗೆ CAG ವರದಿಯಲ್ಲಿ ಅಂತ ಶಿಫಾರಸು ಕೂಡ ಮಾಡತಕ್ಕಂಥ ಅಂತಂದ್ರೆ ಈ ಎಲ್ಲಾ ಬ್ಯಾಂಕುಗಳ ಖಾತೆಗಳು ಕೇವಲ 2 ಮಾತ್ರ ಅಧಿಕೃತವಾಗಿದ್ದು 106 ಬ್ಯಾಂಕ್ ಖಾತೆಗಳು ಅನಾಧಿಕೃತವಾಗಿ ಓಪನ್ ಆಗಿದೆ. ಅದರಲ್ಲಿ 2 ಅಕೌಂಟ್ಗಳಲ್ಲಿ ಯಾವುದೇ ಒಂದು ಹಣ ವರ್ಗಾವಣೆ ಕೂಡ ಆಗಿಲ್ಲ. ಅಂದ್ರೆ ಕೇವಲ ಇಷ್ಟೇ ಆದ್ರೆ ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಷ್ಟೆಲ್ಲ ಅಕೌಂಟ್ಗಳು ಹೋಗ್ಬೋದು ಗ್ರಾಮಾಂತರ ಮಟ್ಟದಲ್ಲಿ ಅನ್ನೋ ಅನುಮಾನ ಕೂಡ ಈಗ CAG ವ್ಯಕ್ತಪಡಿಸಿರ್ತಕ್ಕಂಥದ್ದು. ಆದ್ರೆ ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಅವರು ಕೆಲವು ಡಾಕ್ಯುಮೆಂಟ್ಸ್ ಅಥವಾ ಇನ್ಫಾರ್ಮೇಶನ್ ಕೇಳಿದ್ರು ಕೂಡ ಅಧಿಕಾರಿಗಳು ಒದಗಿಸಿಲ್ಲ. ಹಂಗಾಗಿ ಈ ನಿಟ್ಟಿನಲ್ಲಿ ಸಮಗ್ರ ತನಿಖೆಗೆ ಆದೇಶವನ್ನು ಕೊಡಬೇಕು ಅಂದ್ಬಿಟ್ಟು CAG ಶಿಫಾರಸನ್ನು ಮಾಡಿತ್ತು. ಜೊತೆಗೆ ತಪ್ಪಿತಸ್ಥ ವ್ಯಕ್ತಿಗಳು ಅಧಿಕಾರಿಗಳಿದ್ದರೆ ಅವ್ರನ್ನ ಒಂದು ಹೊಣೆಗಾರಿಕೆಯನ್ನ ನಿಗದಿಪಡಿಸಬೇಕು ಅಂತ ಕೂಡ ಶಿಫಾರಸನ್ನು ಮಾಡಿತ್ತು. ಆ ನಿಟ್ಟಿನಲ್ಲಿ ಈಗ ತನಿಖೆ ಈಗ ಏನು ಸಚಿವ ಎಚ್.ಕೆ ಪಾಟೀಲ್ ಆದೇಶ ಮಾಡಿರ್ತಕ್ಕಂಥದ್ದು. Navita.
Okay, thank you Naresh ಡೀಟೇಲ್ಸ್ಗೆ.